ಸೊ ಮೇಡಮ್, ನೀವು ಇದ್ರ ಮೊದ್ಲು ನಿಮ್ಮ ಬಗ್ಗೆ ನಾನು ಕೇಳೋದಾದ್ರೆ, ನಿಮ್ಮ ಪರ್ಸನಲ್ ಬಗ್ಗೆ ಕೇಳೋದಾದ್ರೆ, ಇದನ್ನ ಶುರು ಮಾಡ್ಬೇಕಂತ ಯಾಕೆ ಅನಿಸ್ತು? ಹೌದು, ಒಂದು ಲೆಕ್ಕದಲ್ಲಿ ನಾವು ಮಹಿಳೆಯರಿಗೆ ಹೆಲ್ಪ್ ಮಾಡ್ಬೇಕಂತ ಅನಿಸ್ತು, ಇನ್ನೊಂದು ಅದು ಬೇರೆ ಬೇರೆ ಉದ್ದೇಶ. ಆಕ್ಚುಲಿ ನೀವು ಈ ಫೀಲ್ಡಿಗೆ ಬರ್ಲಿಕ್ಕೆ, ಇದನ್ನ ಈ ಸಂಸ್ಥೆನ ಓಪನ್ ಮಾಡ್ಲಿಕ್ಕೆ ಕಾರಣ?
ಮೇಡಮ್, ಈಗ ಲೇಡೀಸ್ ಮನೆ ಯಾವ ಯಾವ ವ್ಯಕ್ತಿಗಿದ್ರು ಪ್ರಾಬ್ಲಮ್ಸ್ ಬರೋದೇ ಮೇಡಮ್.
ನಿಜ.
ನಮ್ಮ ಹಸ್ಬೆಂಡ್ ಕೂಡ ಚೆನ್ನಾಗಿ ಬಿಸ್ನೆಸ್ ಇತ್ತು ಅವ್ರದ್ದು, ಇಲ್ಲ ಅಂತಲ್ಲ. ಆ ಟೈಮ್ ನಲ್ಲಿ ನಾನು ಒಂದ್ ಹದಿನೈ ಹದಿನೈದು ಹದಿನೆಂಟು ವರ್ಷದ ಹಿಂದ್ಗಡೆ ಮಾತಿದ್ದು, ಅವ್ರಿಗೂ ಬಿಸ್ನೆಸ್ ಚೆನ್ನಾಗೇ ಇತ್ತು. ಸಡನ್ಲಿ ಅದು ಮೈಲ್ಸ್ ಬಂದಾಗಿ ಪ್ರಾಬ್ಲಮ್ ಬಂತು.
ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ನಾನು ಏನು ಮಾಡ್ತಾ ಇರ್ಲಿಲ್ಲ ಆ ಟೈಮ್ ನಲ್ಲಿ. ಈಗೇನ್ ನಾ ಹುಡುಗರ್ ಬೈತೇನಲ್ಲ, ಬರೇ ಮಲ್ಕೋತೀರಿ, ಊಟ ಮಾಡ್ತೀರಿ, ಇದೇ ನಿಮ್ ಕೆಲ್ಸ ಇರತ್ತೆ ಅಂತ, ಇದೇ ತರ ನಾನು ಕೂಡ ಮಾಡ್ತಾ ಇದ್ದೆ ಮೇಡಮ್. ಅದಕ್ಕೂ ಏನ್ ನಾನು ಅಂಜಲ್ಲ ಹೇಳಲಿಕ್ಕ.
ಹ್ಮ್
ಬಟ್ ಟೈಮ್ ಒಂದ್ ಕೆಟ್ಟ ಅಂತ ಇರತ್ತೆ ಮೇಡಮ್. ಆ ಟೈಮ್ ಲಿಂತ್ರ ನಾವು ಹೊರಗಡೆ ಬರ್ಬೇಕಾದ್ರೆ ಏನಾದ್ರು ಒಂದ್ ಮಾಡ್ಬೇಕಾಗಿತ್ತು.
ಹ್ಮ್
ನಾ ಮದುವೆಕ್ಕಿಂತ ಬಿಫೋರ್ ಕಲ್ತಿದ್ದೆ ಟೈಲರಿಂಗ್, ಬಟ್ ಅದ ಇದು ಮಾಡ್ಕೊಂಡಿದ್ದಿಲ್ಲ ನಾನು ಅದಕ್ಕೆ.
ಹ್ಮ್ ಹ್ಮ್
ಮತ್ತೆ ಒಬ್ರು ಬಂದ್ ನನ್ಗಂದ್ರೆ, ನೀವು ಇಷ್ಟ್ ಚೆನ್ನಾಗಿ ಹೊಲಿತೀರಿ, ಯಾವಾಗ ಯಾವಾಗ ಹೊಲಕ್ ಕೊಡ್ತಾ ಇದ್ದೆ ನಾವು ಬಟ್ಟೆ, ಇಷ್ಟ್ ಚೆನ್ನಾಗಿ ಹೊಲಿತೀರಿ ನೀವು, ಪ್ರಾಬ್ಲಮ್ಸ್ ಅಂತ ಹೇಳ್ತಾ ಇದ್ರಲ್ಲ, ಏನಾದ್ರು ಮಾಡ್ಬೋದಲ್ಲ ನೀವು ಅಂತ ಅಂದಾಗ ನಾನ್ ಮನೆಯೊಳಗೆ ಸಣ್ಣ ಪುಟ್ಟ ಹಂಗ ಕ್ಲಾಸಸ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅನಂತರ ಟೈಲರಿಂಗ್ ಹೇಳ್ಕೊಡ್ತಾ ಇದ್ದೆ, ಆ ಬಟ್ಟೆ ಕೂಡ ಹೊಲಿತಾ ಇದ್ದೆ.
ಹ್ಮ್ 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 ಹ್ಮ್
ಅಲ್ಲಿಂತ್ರ ನನ್ಗ ಅನಿಸ್ತು, ನಾ ಈಗ ಮಾಡ್ತಾ ಇದ್ದೀನಿ, ಇಷ್ಟು ನನ್ಗ ಪಬ್ಲಿಕ್ ಲಿಂತ್ರ ಇಷ್ಟು ಸಪೋರ್ಟ್ ಸಿಗ್ತಾ ಇದೆ ಅಂದಾಗ ನಾನು ಒಂದ್ ಶಾಪ್ ಯಾಕೆ ಓಪನ್ ಮಾಡ್ಕೋಬಾರ್ದು ಅಂತ ಒಂದ್ ಸಣ್ಣ ಶಾಪ್ ಓಪನ್ ಮಾಡ್ಕೊಂಡಿದ್ದೀನಿ.
ನಿಜ. ಹ್ಮ್ ಹ್ಮ್ ಹ್ಮ್
ಅದು ಅದು ಬಂದ್ಬಿಟ್ಟು ಹದಿನೆಂಟು ವರ್ಷ ಆಯ್ತು ಈಗ ನಾ ಮಾಡ್ತಾ ಇದ್ದೀನಿ ಶಾಪ್.
ಹ್ಮ್ ಹ್ಮ್
ಆ ಶಾಪ್ ನಲ್ಲಿ ನನ್ ಕಸ್ಟಮರ್ ಬಂದು ನನಗ್ ರಿಕ್ವೆಸ್ಟ್ ಮಾಡ್ತಾ ಇದ್ರ, ಮೇಡಮ್ ನೀವು ಇಷ್ಟು ಚೆನ್ನಾಗಿ ಹೊಲಿತೀರಿ, ನನ್ಗೆ ಒಂದ್ ಸ್ವಲ್ಪ ಟೈಲರಿಂಗ್ ಕಲಿಸ್ಕೊಡಿ, ಸ್ವಲ್ಪ ಚೆನ್ನಾಗಿರೋರು ನಾ ದುಡ್ಡು ಕೊಟ್ಟು ಕಲಿತೇನ್ರಿ ಅಂತಿದ್ರ.
ಹ್ಮ್ ಹ್ಮ್ ಹ್ಮ್
ನೀವು ಹೊಲಿತಾ ಇದ್ರಿ, ನಾ ದುಡ್ಡು ಕೊಟ್ಟು ಮಾಡ್ಬೋದು ಮೇಡಮ್ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಕೆಲವಷ್ಟು ಮಂದಿ ಬಂಡೆ ಅಂಗಡಿ ತಿಕ್ಕಾಕ್ ಹೋಗೋರು, ಮೇಡಮ್ ನನ್ಗ ಸ್ವಲ್ಪ ಒಂದ್ ಹೆಲ್ಪ್ ಆಗತ್ತೆ, ನನ್ಗೊಂದ್ ಸ್ವಲ್ಪ ಬ್ಲೌಸ್ ಕಲಿಸ್ಕೊಡಿ, ನನ್ಗೇನೋ ಮಾಡ್ಕೊಡಿ ಅಂದಾಗ ನನ್ಗೊಂದ್ ಒಂಥರ ಫೀಲ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ನನ್ಗೊಂದ್ ಸಪೋರ್ಟ್ ಇದ್ರೆ ಹಿಂದ್ಗಡೆ ನಮ್ಮ ಏನೋ ಒಂದ್ ಮಾಡ್ಕೊಂಡೆ, ಬಟ್ ಇವ್ರು ಕೂಡ ಯಾರು ಸಪೋರ್ಟಿಗೆ ಇಲ್ಲ ಅಲ್ಲ, ಇವ್ರು ಒಂದ್ ಸ್ವಲ್ಪ ಏನಾದ್ರು ಸಪೋರ್ಟ್ ಮಾಡಿದ್ರೆ ಇವ್ರು ಕೂಡ ಮುಂದ್ ವರಿಬೋದಲ್ಲ ಅನ್ನೋದಕ್ಕೋಸ್ಕರ ನಾ ವಿಚಾರ ಮಾಡಿದೆ, ಒಂದ್ ನಾನು ಯಾಕೆ tailoringclasses ಮಾಡ್ಬಾರ್ದು ಈ ತರ ಅಂತಂತ ಅದು ವಿಚಾರ ಮಾಡ್ಕೊಂಡು ನಾ ಒಂದ್ ಸಂಸ್ಥೆಯನ್ನು ಇದು ಮಾಡ್ಕೊಂಡಿದ್ದೇನೆ.
ನಿಜ.
ಪ್ರವೀಣ್ ಗಾರ್ಮೆಂಟ್ಸ್ ಲಿಂತ್ರ ಪ್ರವೀಣ್ ಸೆಂಟರ್ ಅನ್ನು ಮಾಡ್ಕೊಂಡಿದ್ದೇನೆ.
ನಮಸ್ಕಾರ ಮೇಡಮ್,
ನಮಸ್ಕಾರ ಮೇಡಮ್,
ನಿಮ್ ಪರಿಚಯ ಮಾಡ್ಕೊಡಿ ನಮ್ ವ್ಯೂವರ್ಸಿಗೆ.
ನನ್ನ ಹೆಸರು ಮಾಧವಿ ರಾವಣ್ ಅಂತಂದು. ನಾ ಪ್ರವೀಣ್ ಗಾರ್ಮೆಂಟ್ಸ್ ಅಂತ ಒಂದು ಟೈಲರಿಂಗ್ ಶಾಪ್ ಟೈಲರಿಂಗ್ ಶಾಪ್ ಮತ್ತು ಟೈಲರಿಂಗ್ ಸೆಂಟರ್ ಅನ್ನು ಇಟ್ಕೊಂಡಿದ್ದೀನಿ ಮೇಡಮ್.
ಹಾ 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 ಎಲ್ಲಿ ಮೇಡಮ್, ಯಾವ ಊರಲ್ಲಿದು?
ಇದು ಹುಬ್ಬಳ್ಳಿ ಹುಬ್ಬಳ್ಳಿ Bengeri Venkatesh colony, Venkatesh colony Chetana Vihar, S B I A T M ನಲ್ಲಿ ಇರೋದು ನಮ್ದು.
ಹ್ಮ್ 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 ಓಕೆ ಓಕೆ ಮೇಡಮ್, ಎಷ್ಟು ವರ್ಷದಿಂದ ಈ ಸೆಂಟರ್ನ ನಡೆಸ್ತಿದ್ದೀರಾ ಮೇಡಮ್?
ನಾ ಹನ್ನೆರಡು ವರ್ಷದಿಂದ ನಡೆಸ್ತಾ ಇದ್ದೇನೆ ಮೇಡಮ್.
ಓಹೋ ಹೋ ಹೋ ಇದ್ರ ಮೊದ್ಲು ಏನ್ ಮಾಡ್ತಿದ್ರಿ ಮೇಡಮ್?
ಇದಕ್ಕಿಂತ ಮುಂಚೆ ನಾನು ಒಂದು ಬಟ್ಟೆ ಮನೆಯಲ್ಲೇ ಮಾಡ್ತಾ ಇದ್ದೆ ಮೇಡಮ್ ನಾನು ಫಸ್ಟ್.
ಹ್ಮ್ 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 ಹ್ಮ್
ಅದರ ನಂತರ ನಾನು ಒಂದ್ ಬಟ್ಟೆ ಶಾಪ್ ತೆಗ್ದಿದ್ದೀನಿ. ಬಟ್ಟೆ ಶಾಪ್ ಕೂಡ ಇದೆ ವೆಂಕಟೇಶ್ ಕಾಲನಿಯಲ್ಲಿ, ಪ್ರವೀಣ್ ಗಾರ್ಮೆಂಟ್ಸ್ ಅಂತ.
ಹ್ಮ್ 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 ಓಕೆ.
ಆ ನಂತರ ನನ್ಗ ಒಂದ್ ಐದಾರು ವರ್ಷದ ನಂತರ ನನ್ಗ ಅನಿಸ್ತು ಒಂದು ಟೈಲರಿಂಗ್ ಸೆಂಟರ್ ಕೂಡ ಮಾಡ್ಬೇಕು. ನನ್ ಕಡೆ ಕೆಲವಷ್ಟು ಮಹಿಳೆಯರು ಬರ್ತಿದ್ರು ಟೈಲರಿಂಗ್ ಕಲೀಲಿಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ದುಡ್ಡು ಇರೋರು ನಾನ್ ದುಡ್ಡು ಕೊಟ್ಟು ಕಲಿತೇನ್ರಿ ಮೇಡಮ್ ಅಂತಿದ್ರ. ಸ್ವಲ್ಪ ಬಡವ್ರ ಜನ ನನ್ಗೆ ದುಡ್ಡು ಕೊಡ್ಲಿಕ್ಕೆ ಆಗಲ್ಲ ಮೇಡಮ್, ಟೂ ಹಂಡ್ರೆಡ್ ತಗೊಳ್ಳಿ, ಒನ್ ಹಂಡ್ರೆಡ್ ತಗೊಳ್ಳಿ ಅಂತ ಹಿಂಗ್ ರಿಕ್ವೆಸ್ಟ್ ಮಾಡ್ತಾ ಇದ್ರು. ನಾ ಅದಕ್ಕಾಗಿ ವಿಚಾರ ಮಾಡಿದೆ, ಇಲ್ಲ ನಾ ಫ್ರೀ ಕ್ಲಾಸೇ ಯಾಕೆ ಮಾಡ್ಬಾರ್ದು ಇಂಥವ್ರಿಗೆಲ್ಲ ಅನ್ಕೊಂಡು ಒಂದ್ ಟೈಲರಿಂಗ್ ಸೆಂಟರ್ ಮಾಡ್ಬೇಕು, ಗೌರ್ಮೆಂಟ್ ಥ್ರೂ ಏನಾದ್ರು ಮಾಡ್ಕೋಬೇಕು ಅಂತಂದ್ ಮಾಡ್ತಾ ಇದ್ದೇನೆ ಮೇಡಮ್ ನಾನು.
ಹ್ಮ್ ಹ್ಮ್ ಮೇಡಮ್, ನಿಮ್ ಸೆಂಟರ್ ಅಲ್ಲಿ ಕೇವಲ tailoringclasses ಅಷ್ಟೇ ಇದೆಯಾ ಅಥವಾ ಬೇರೆನೂ ತರಬೇತಿಗಳನ್ನ ಕೊಡ್ತೀರಾ?
ಇಲ್ಲ ಮೇಡಮ್, ನಮ್ ಕಡೆ ಬರೀ ಟೈಲರಿಂಗ್ ಮಾತ್ರ ಇರೋದು. ನಮ್ ಸೆಂಟರ್ ಬೇರೆ ಎಲ್ಲಾ ಸೆಂಟರ್ ನಲ್ಲಿ ಬರೀ ಟೈಲರಿಂಗ್ ಮಾತ್ರ ಇರೋದು. ಬಟ್ ನಮ್ ಸೆಂಟರ್ ನಲ್ಲಿ ನಾನ್ ಏನ್ ಮಾಡ್ಕೊಂಡಿದ್ದೀನಿ, ಕೆಲವಷ್ಟು ಮಹಿಳೆಯರ್ಗ ಬರೀ ಟೈಲರಿಂಗ್ ಅಂದ್ರೆ ಇಂಟ್ರೆಸ್ಟ್ ಇರಲ್ಲ.
ಓಹೋ ಹೋ ಓಹೋ ಹೋ
ಅದಕ್ಕೋಸ್ಕರ ನಾನೇನ್ ಮಾಡ್ತೇನೆ, ಅವ್ರು ಟೈಲರಿಂಗ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಾನು ಪಾರ್ಲರ್ ಕ್ಲಾಸಸ್, ಮೆಹಂದಿ ಕ್ಲಾಸ್, ಆಮೇಲೆ ಆರಿ ವರ್ಕ್ ಕ್ಲಾಸಸ್ ಮಾಡ್ತಾ ಇದ್ದೇನೆ ಮೇಡಮ್.
ಓಹೋ ಹೋ ತುಂಬಾ ಸಂತೋಷ. ಸೊ ಹಾಗಿದ್ರೆ ಆ, ನಿಮ್ಮ ಬ್ರಾಂಚ್ ಬೇರೆ ಬ್ರಾಂಚ್ಗಳಲ್ಲೆಲ್ಲ ಬೇರೆ ತರಬೇತಿಗಳೆಲ್ಲ ಏನಿಲ್ಲ, ಕೇವಲ ಟೈಲರಿಂಗ್ ಅಷ್ಟೇ ಇರುವಂತದ್ದು
ಹಾ ಮೇಡಮ್, ಸಮ್ ಟೈಮ್ ಗೌರ್ಮೆಂಟ್ ಲಿಂದ ಪರ್ಮಿಷನ್ ಬರುತ್ತೆ ಮೇಡಮ್, ಪಾರ್ಲರ್ ಪಾರ್ಲರ್ ಕ್ಲಾಸಿಗ ಅಥವಾ ಟೈಲರಿಂಗ್ ಅಂತಂದ ಹ್ಯಾಂಡ್ embroidery ಇರುತ್ತೆ.
ಅವಾಗ ಮಾತ್ರ. ಹಾ ಹಾ ಹಾ
ಈ ತರ ಯಾವಾಗ ಕ್ಲಾಸಸ್ ಇರ್ತಾವ ಅವಾಗ ಮಾತ್ರ ಇರ್ತಾವ. ಕಂಟಿನ್ಯೂಸ್ಲಿ ಇಯರ್ ಫುಲ್ ಇರಲ್ಲ, ಹನ್ನೆರಡು ತಿಂಗಳು ಇರಲ್ಲ.
ಹ್ಮ್ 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 ಹ್ಮ್
ನಮ್ ಕಡೆ ಹನ್ನೆರಡು ತಿಂಗಳು ಇರುತ್ತೆ.
ಸೊ ಮೇಡಮ್, ಈಗ ಆ, ನೀವ್ ಹೇಳಿದ್ರಿ ಆ ಗೌರ್ಮೆಂಟ್ ಅಂತ ಪರ್ಮಿಷನ್ ಇರುವಂತದ್ದು ನಿಮ್ಗೆ ಟೈಲರಿಂಗ್ ಮಾತ್ರ, ಬಟ್ ನಿಮ್ಮ ಸ್ವ ಇಚ್ಛೆಯಿಂದ ಮತ್ತೆ ಮಹಿಳೆಯರಿಗೆ ಉಪಯೋಗ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನೀವು ಬೇರೆ ಬೇರೆ ತರಬೇತಿಗಳನ್ನ ನಡೆಸ್ತಾ ಇದ್ದೀರಿ ಅಂತ ಹೇಳಿ.
ಸೊ ಇಚ್ಛೆಲಿಂತ್ರ ನಾ ಮಾಡ್ತೀವಿ. ಹೌದು ಮೇಡಮ್.
ಸೊ ಈ ಟೈಲರಿಂಗ್ ಬಿಟ್ಟು ಬೇರೆ ತರಬೇತಿಗಳಿಗೆ ನೀವೇನ್ರು ಹಣ ತಗೋತೀರಾ ಮೇಡಮ್?
ಇಲ್ಲ ಮೇಡಮ್, ನಾವು ಆರಿ ವರ್ಕ್ ಒಂದ್ ಮಾಡ್ತಾ ಇದೀವಿ. ಆರಿ ವರ್ಕ್ ನಾವು ಬರೀ ಜಸ್ಟ್ ಮಟೀರಿಯಲ್ ಮಾತ್ರ ನಾವು ದುಡ್ಡು ತಗೋತಾ ಇದೀವಿ, ಕಲ್ಸೋದೆಲ್ಲ ಫ್ರೀನೇ ಇದೆ ಮೇಡಮ್.
ಹಾ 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 ಈ Beautician ಕೋರ್ಸ್ ಎಲ್ಲ ಕಲಿಸ್ತಿರಲ್ಲ ಮೇಡಮ್, ಅದಕ್ಕೂ ನೀವು ಯಾವ್ದೇ ರೀತಿಯಾದಂತಹ ಅಮೌಂಟ್ ತಗೊಳ್ಳೋದಿಲ್ಲ?
ಇಲ್ಲ ಮೇಡಮ್,
ಹ್ಮ್ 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 ಟೈಲರಿಂಗ್ ಅಷ್ಟೇ ನೀವು ಸರ್ಟಿಫಿಕೇಟ್ ಕೊಡ್ತೀರಾ ಅಥವಾ ಬೇರೆ ಕೋರ್ಸ್ಗಳಿಗೂ ಕೂಡ ಸರ್ಟಿಫಿಕೇಟ್ ಗಳನ್ನ ಕೊಡ್ತೀರಾ?
ಟೈಲರಿಂಗ್ ಮಾತ್ರ ಕೊಡ್ತೇವೆ ಮೇಡಮ್ ನಾವು ಸರ್ಟಿಫಿಕೇಟ್.
ಹಾ,
ನಮ್ಮ ಇದ್ರಲಿಂತ್ರ ಅಭಿಯಾನ ಫೌಂಡೇಶನ್ ಲಿಂತ್ರ ಬೇರೆ ಬೇರೆದು ಕೂಡ ಸರ್ಟಿಫಿಕೇಟ್ ಕೊಡ್ತೇವೆ. ಗೌರ್ಮೆಂಟ್ ಅಂದ್ರೆ ಗೌರ್ಮೆಂಟ್ ಲಿಂತ್ರನೇ ಸರ್ಟಿಫಿಕೇಟ್, ಟೈಲರಿಂಗ್ ಮಾತ್ರ ಗೌರ್ಮೆಂಟ್ ಲಿಂತ್ರನೇ ಬರೋದು.
ಓಕೆ ಓಕೆ ಬಟ್ ಬೇರೆ ಕೋರ್ಸ್ಗಳಿಗೂ ಕೂಡ ಸಿಗುತ್ತೆ ಅದು ಸರ್ಟಿಫಿಕೇಟ್.
ಸಿಗುತ್ತೆ, ನಮ್ಮ ಅಭಿಯಾನ ಫೌಂಡೇಶನ್ ಕಡೆಯಿಂದ ಸಿಗುತ್ತೆ.
ಹ್ಮ್ ಹ್ಮ್ ಎಷ್ಟು ತಿಂಗಳದ ಕೋರ್ಸ್ಗಳು ಇರ್ತವೆ ಮೇಡಮ್ ನಿಮ್ಮಲ್ಲಿ?
ನಮ್ಮಲ್ಲಿ ಪಾರ್ಲರ್ಗೆ ಮೂರ್ ತಿಂಗಳದ್ದು ಇರುತ್ತೆ, ಟೈಲರಿಂಗ್ ಕೂಡ ಮೂರ್ ತಿಂಗಳದಿದೆ, ಆರಿ ವರ್ಕ್ ಒಂದೂವರೆ ತಿಂಗಳಿದೆ.
ಹ್ಮ್ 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 ಮೇಡಮ್, ಈಗ ಈ ಪಾರ್ಲರ್ ಕೋರ್ಸ್ಗಳಾಗ್ಲಿ ಅಥವಾ ಈ ಟೈಲರಿಂಗ್ ಕೋರ್ಸ್ ಮೂರು ತಿಂಗಳಲ್ಲಿ ಒಂದು ವ್ಯಕ್ತಿ ಕಲ್ತು ಪರಿಪೂರ್ಣ ಆಗ್ತಾನ?
ನಾವು ಅವ್ರ ಬೇಸಿಕ್ ನಾಲೆಜ್ ಕೊಡ್ತೇವೆ ಮೇಡಮ್. ಮತ್ತೆ ಕಲಿಬೇಕಾದ್ರೆ ಮತ್ತೆ ಒಂದ್ ತಿಂಗಳು ಮೂರ್ ತಿಂಗಳು ಬರ್ಬೋದು ಮೇಡಮ್ ಅವರು.
ಓಕೆ ಓಕೆ ಅವಾಗ ಚಾರ್ಜ್ ಇರುತ್ತಾ?
ಇಲ್ಲ ಮೇಡಮ್,
ಅವಾಗ ಆಲ್ರೆಡಿ ಅವ್ರ ಕಡೆ ಸರ್ಟಿಫಿಕೇಟ್ ಇದ್ದಿರುತ್ತೆ, ಆದ್ರೂ ಕೂಡ ಬರ್ಬೋದು.
ಸರ್ಟಿಫಿಕೇಟ್ ನಾವು ಪರ್ಫೆಕ್ಟ್ ಆದ್ಮೇಲೆ ಕೊಡ್ತೇವೆ ಮೇಡಮ್. ಅವ್ರ ಪಾರ್ಲರ್ ಗಿಲ್ಲರ್ ಓಪನ್ ಮಾಡ್ಬೇಕಾದ್ರೆ ಪರ್ಫೆಕ್ಟ್ ಆದವ್ರಿಗೆ ಮಾತ್ರ ನಾವು ಸರ್ಟಿಫಿಕೇಟ್ ಕೊಡೋದು.
ಹಾ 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 ಹ್ಮ್ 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 ಹ್ಮ್
ಸುಮ್ಕೆ ಅರ್ಧಂಬರ್ಧ ಕಲಿತ್ ಕೊಟ್ಟು ಉಪಯೋಗ ಇಲ್ಲ ಮೇಡಮ್ ಅದು.
ಈಗ ಟೈಲರಿಂಗ್ ಬೇಸಿಕ್ ಅಂದ್ರೆ ಏನೇನ್ ಕಲಿಸ್ತೀರಾ ಮೇಡಮ್ ನೀವು?
ಬೇಸಿಕ್ ಅಂದ್ರೆ ಎಲ್ಲ ಬ್ಲೌಸ್ ಡಿಸೈನ್ಸ್ ಬರ್ತಾವ, ಆಮೇಲೆ ಡ್ರೆಸ್ಸಸ್ ಬರ್ತಾವ, ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲಾನು ಬರುತ್ತೆ ಮೇಡಮ್ ಅದ್ರೊಳಗೆ.
ಹ್ಮ್ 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 ತುಂಬಾ ಸಂತೋಷ ಮೇಡಮ್. ನೀವು ಮಹಿಳೆಯರು ಮನೆಯಲ್ಲಿ ಖಾಲಿ ಕುತ್ಕೊಂಡಿರುವಂತಹ ಮಹಿಳೆಯರಿಗೆ ಈ ರೀತಿಯಾದಂತಹ ತರಬೇತಿಯನ್ನ ಗೌರ್ಮೆಂಟ್ ಒಂದ್ ಕೊಟ್ರೆ ನೀವು ನಿಮ್ಮ ಮ- ಇಚ್ಛೆಯಿಂದ ಇನ್ನು ಕೆಲವು ತರಬೇತಿಗಳನ್ನ ಆಡ್ ಮಾಡಿ ಒಂದು ಮಹಿಳೆಯನ್ನ ಸಬಲೆಯಾಗಿ ಮಾಡ್ತಾ ಇದ್ದೀರಿ. ಮಹಿಳೆ ಅಬಲೆ ಅಲ್ಲ, ಸಬಲೆ ಅಂತ ನೀವು ಅದಕ್ಕೆ ಕಾರಣಕರ್ತರಾಗ್ತಾ ಇದ್ದೀರಿ.
ಸಬಲೆ
ತುಂಬಾ ಸಂತೋಷ. ನಾನು ನೋಡಿದೆ ನಿಮ್ಮಲ್ಲಿ ಆ ಪವರ್ ಮಷಿನ್ ಗಳೆಲ್ಲ ಇದಾವೆ, ಅದ್ರಲ್ಲೆಲ್ಲ ಈ ಸ್ಟೂಡೆಂಟ್ ಗಳಿಗೆಲ್ಲ ವರ್ಕ್ ಮಾಡ್ಲಿಕ್ಕೆ ಅಲೋ ಮಾಡ್ತೀರಾ ನೀವು?
ಮಾಡ್ತಾರೆ ಮೇಡಮ್, ಮಾಡ್ತಾರೆ. ಅದು ಕಲಿತ್ರನೇ ಅವ್ರ ಗಾರ್ಮೆಂಟ್ಸ್ ನಲ್ಲಿ ವರ್ಕಿಗೆ ಹೋಗ್ಬೋದು ಮೇಡಮ್.
ಹ್ಮ್ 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 ಹ್ಮ್
ಗಾರ್ಮೆಂಟ್ಸ್ ನಲ್ಲಿ ಇರೋದ್ ಮಷನ್ ಪವರ್ ಮಷನ್ ಇರೋದು ಮೇಡಮ್.
ನಿಜ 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 ನಿಜ.
ಇದು ಸಾದಾ ಮಷನ್ ಅಲ್ಲಿ ಮನೆಯೊಳಗ್ ಮಾಡ್ಬೋದು ಅವರು.
ಹ್ಮ್ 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 ಈ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಅಂತ ಹೇಳಿದ್ರಲ್ಲ, ಇದ್ರ ಬಗ್ಗೆ ಸ್ವಲ್ಪ ನೀವು ಹೇಳೋದಾದ್ರೆ.
ಅಂದ್ರೆ ಗಾರ್ಮೆಂಟ್ಸ್ ನಲ್ಲಿ ಫಸ್ಟ್ ನಾವು ಇಲ್ಲೇ ಟ್ರೈನಿಂಗ್ ಮಾಡ್ತೀವಿ ಮೇಡಮ್ ಅವ್ರಿಗೆ, ಮೂರ್ ಒಂದೂವರೆ ತಿಂಗಳ ಮೂರ್ ತಿಂಗಳ ಪವರ್ ಮಷಿನ್ ಮೇಲೆ.
ಹ್ಮ್ ಹ್ಮ್
ಅವ್ರು ಇಂಟ್ರೆಸ್ಟೆಡ್ ಇದ್ರೆ ನಾವು ಅವ್ರಿಗೆ ಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ಮೇಡಮ್ ಗಾರ್ಮೆಂಟ್ಸ್ ನಲ್ಲಿ.
ಹ್ಮ್ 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 ಹ್ಮ್
ಯಾವ್ದೋ ಗಾರ್ಮೆಂಟ್ಸ್ ನಲ್ಲಿ ವರ್ಕ್ ಮಾಡ್ಬೋದು, ಅಥವಾ ಯಾವ್ದೋ ಗಾರ್ಮೆಂಟ್ಸ್ ಲಿಂತ್ರ ಮನೆಯಲ್ಲಿ ತಗೊಂಬಂದು ಅವ್ರ ಮನೆಯೊಳಗೆ ಕೂತ್ಕೊಂಡು ಕೂಡ ವರ್ಕ್ ಮಾಡ್ಕೋಬಹುದು ಮೇಡಮ್.
ಸೊ ನಾವು ಹಾಕಿರುವಂತಹ ಹಳೆ ಒಂದು ವಿಡಿಯೋದಲ್ಲಿ ವ್ಯೂವರ್ಸ್ ಅವರ ಪ್ರಶ್ನೆ ಇತ್ತು ಮೇಡಮ್, ಯಾವ ಯಾವ ಬೇರೆ ಯಾವ ಯಾವ ಊರಲ್ಲಿ ನಿಮ್ಮ ಬ್ರಾಂಚ್ಗಳಿದಾವೆ ಅಂತ ಹೇಳೋದಾದ್ರೆ ಎಲ್ಲಿದೆ ಮೇಡಮ್?
ನಮ್ಮ ಅಭಿಯಾನ ಫೌಂಡೇಶನ್ ಲಿಂತ್ರ ಅಂದ್ರೆ ಕುಂದಗೋಳ ಇದೆ, ನವಲ್ಗುಂದ್ ಇದೆ, ಕಿತ್ತೂರ್ ಇದೆ, ಆನಂತರ ಸೌದತ್ತಿ ಇದೆ, ದಾವಣಗೆರೆ ಇದೆ, ಇಂಡಿ ಪಂಪ್ ನಲ್ಲಿ ಹುಬ್ಳಿಯಲ್ಲಿ ಇಂಡಿ ಪಂಪ್ ನಲ್ಲಿ ಇದೆ, ಧಾರವಾಡನಲ್ಲಿ ಎರಡಿದಾವ್ ಮೇಡಮ್.
ಹ್ಮ್ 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 ಹ್ಮ್
ಅಲ್ಲೆಲ್ಲ ಅಲ್ಲೂ ಕೂಡ ಆರಿ ವರ್ಕ್ ಇರುತ್ತೆ. ಪಾಲ ಪಾರ್ಲರ್ದು ಪರ್ಮಿಷನ್ ಬಂದ್ರೆ ಮಾತ್ರ ಇರುತ್ತೆ ಮೇಡಮ್ ಅಲ್ಲಿ, ಇನ್ ಕಂಟಿನ್ಯೂಸ್ಲಿ ಇರಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಟೈಲರಿಂಗ್ ಮಾತ್ರ ಕಂಟಿನ್ಯೂಸ್ಲಿ ಇರುತ್ತೆ.
ಹೌದು, ಕೆಲವೊಬ್ರು ಕೇಳ್ತಾ ಇದ್ರು ಇಲ್ಲೇ ಬಂದು ಕಲೀಲಿಕ್ಕೆ ಏನ್ರ ವ್ಯವಸ್ಥೆ ಮಾಡ್ಕೊಡ್ತೀರಾ ಮೇಡಮ್ ಅಂತೇಳಿ.
ಕರೆಕ್ಟ್ ಮೇಡಮ್, ನನಗೂ ಕೂಡ ಕಾಲ್ ಬಂದಿದ್ದು ಮೇಡಮ್ ಈ ರೀತಿ.
ಹಾ
ನಾನು ಅಂದೆ ಇಲ್ರಿ ಮೇಡಮ್, ನಿಮ್ಗೆ ಅಲ್ಲೇ ಅದೇ ಊರಿನಲ್ಲಿ ಏನಾರು ಇದ್ರೆ ನಾವು ವ್ಯವಸ್ಥೆ ಮಾಡ್ಕೊಡ್ತೇನೆ ಅಂತ ಹೇಳಿದ್ದೆ ನಾವು.
ಹಾ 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 ಹಾ. ಇನ್ನು ಆ, ಒಬ್ರು ಕೇಳ್ತಾ ಇದ್ರು, ಅವರು ಕೂಡ ತಮ್ಮ ಸ್ವ ಇಚ್ಛೆಯಿಂದ ಟೇಲರಿಂಗ್ ತರಬೇತಿಯನ್ನೆಲ್ಲ ಕೊಡ್ತಾ ಇದಾರಂತೆ ಕೆಲವೊಬ್ರಿಗೆ, ಸರ್ಟಿಫಿಕೇಟ್ ಗಳನ್ನ ಹೇಗೆ ಕೊಡೋದು ಮೇಡಮ್ ಅಂತ ಕೇಳ್ತಾ ಇದ್ರು. ಇದಕ್ಕೆ ನಿಮ್ಮ ಆನ್ಸರ್ ಏನು ಮೇಡಮ್?
ಅದಕ್ಕೆ ನಾವು ಮಾಡ್ಕೊಂಡಿದ್ದ ಅಂತಂದ್ರೆ ನಾವು ಗೌರ್ಮೆಂಟ್ ಜೊತೆಗೆ ಒಂದ್ ಟೈಪ್, ಈಗ ಅಭಿಯಾನ ಫೌಂಡೇಶನ್ ಜೊತೆಗೆ ನಾವು ಒಂದ್ ಟೈಪ್ ಮಾಡ್ಕೊಂಡಿದ್ವಿ. ಗೌರ್ಮೆಂಟ್ ನಾವು ಒಂದು ಇನ್ಸ್ಪೆಕ್ಷನ್ ಅಂತ ಇರುತ್ತೆ, ಒಂದ್ ಸೆಂಟರ್ ರೆಡಿ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದಕ್ಕೆ ಒಂದು ಎನ್ ಜಿ ಒ ಅಂತ ಬೇಕಾಗತ್ತೆ. ಅದ್ರ ನಂತರ ನಮಗ್ ಪರ್ಮಿಷನ್ ಸಿಕ್ಕಿದೆ. ಅದಕ್ಕೆ ಬಂಡವಾಳ ಕೂಡ ಹಾಕ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ನಾವು ಬಂಡವಾಳ ಹಾಕಿದಾಗ ಮಾತ್ರ ನಮ್ಗೆ ರಿಜಿಸ್ಟ್ರೇಷನ್ ಅದೆಲ್ಲ ಮಾಡಿ ನಾವು ಮಾಡ್ಬೋದು ಮೇಡಮ್.
ಈಗ ಈ ಸಂಸ್ಥೆ ಓಪನ್ ಆಗಿ ಆಲ್ರೆಡಿ ಎಷ್ಟು ವರ್ಷ ಆಯ್ತಂದ್ರೆ ಮೇಡಮ್?
ಟೈಲರಿಂಗ್ ಸೆಂಟರ್ ಮಾಡಿ ಹನ್ನೆರಡು ವರ್ಷ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರವೀಣ್ ಗಾರ್ಮೆಂಟ್ಸ್ ಇಪ್ಪತ್ ಇಪ್ಪತ್ತು ವರ್ಷ ಆಯ್ತು ಈಗ, ಹದಿನೆಂಟಲಿತ್ರ ಇಪ್ಪತ್ತು ವರ್ಷ.
ಇವತ್ತು ನೀವು ಒಂದ್ ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು ಶುರು ಮಾಡಿ ಅಲ್ವಾ ಮೇಡಮ್? ಸೊ ಇವತ್ತು ಅಂದು ಕಷ್ಟ ಅಂತ ಒಂದ್ ವೇಳೆ ನೀವು ಅದೇ ನಾಲ್ಕು ಗೋಡೆ ಒಳಗಡೆ ಕಣ್ಣೀರ್ ಹಾಕೊಂಡಿದ್ರೆ ಇವತ್ತು ಸಕ್ಸಸ್ಫುಲ್ ಮಹಿಳೆ ಆಗ್ತಿದ್ರ?
ಸಾಧ್ಯನೇ ಇಲ್ಲ ಮೇಡಮ್. ನಾ ಅದೇ ಎಲ್ಲರಿಗೂ ಹೇಳೋದು, ಕಷ್ಟ ಬಂದ್ ಕಷ್ಟ ಯಾಕೆ ಬರುತ್ತೆ, ನಾವ್ ಒಂದ್ ಸಕ್ಸಸ್ ನೋಡ್ಲಿಕ್ಕೋಸ್ಕರನೇ ಕಷ್ಟ ಬರೋದು.
ಹಂಡ್ರೆಡ್
ಅದ್ ಕಷ್ಟ ಅಂತ ಅಳೋಕೊಂಡ್ ಕುಂದ್ರೋದಲ್ಲ, ಅದಕ್ಕೊಂದ್ ದಾರಿ ಹುಡುಕ್ಬೇಕು.
ನಿಜ
ಅಥವಾ ತಮ್ ಕಡೆ ಒಂದ್ ದಾರಿ ಇಲ್ಲ ಅಂದ್ರೆ ಯಾರಿಗಾದ್ರೂ ಕೇಳ್ಬೋದು. ಕೇಳಿ ಅದ್ರಲ್ಲಿಂತ್ರ ಹೆಂಗ್ ನಾವ್ ಹೊರಗಡೆ ಬರ್ಬೇಕಂತಂದ ಡಿಸ್ಕಷನ್ ಮಾಡ್ಬೇಕು. ಅದ್ ಒಳಗಡೆ ನುಂಗಿದ್ರೆ ಯಾವಾಗ್ಲೂ ಸಾಧ್ಯ ಇಲ್ಲ.
ನಿಜ ಮೇಡಮ್.
ಪ್ರಾಬ್ಲಮ್ಸ್ ಎಲ್ಲಾರ್ಗುನು ಇರುತ್ತೆ ಅಂತ ಹೇಳೋದು ನನ್ ಮಾತು.
ಒಟ್ಟಲ್ಲಿ ಹೆಣ್ಮಕ್ಳು ಧೈರ್ಯ ಮಾಡ್ಬೇಕು.
ಧೈರ್ಯ ಮಾಡ್ಬೇಕು. ಧೈರ್ಯ ಮಾಡ್ಲಿಲ್ಲ ಅಂದ್ರೆ ಏನೂ ಸಾಧಿಸಕ್ ಆಗಲ್ಲ ಮೇಡಮ್.
ನಿಜ ನಿಜ ನಿಜ. ಸೊ ಇದಕ್ಕೆ ನೀವೇ ಬೆಸ್ಟ್ ಉದಾಹರಣೆ. ಇವತ್ತು ಇವತ್ತು ಎಷ್ಟು ಜನ ವಿದ್ಯಾರ್ಥಿಗಳು ಇರ್ತಾರೆ ಮೇಡಮ್ ನಿಮ್ ಕಡೆ?
ನನ್ ಕಡೆ ಈಗ almost one twenty one thirty ಮಟ ಇರ್ತಾರೆ.
ಹ್ಮ್ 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 ಓಕೆ, ಎಷ್ಟು ಜನರು ತರಬೇತಿ ಕೊಟ್ಟು ಕಳ್ಸಿದ್ರ ಆಲ್ರೆಡಿ
ಎರಡ್ ಮೂರ್ ತಿಂಗಳಕ್ಕೂ ಅಷ್ಟಿರ್ತಾರೆ. ಒಂದ್ ಹತ್ತು ಸಾವಿರ ಮೇಲೆ ಇರ್ಬೇಕು ಮೇಡಮ್.
ಅಲ್ವಾ? ಸೊ ಆ ಅವತ್ತು ಬಂದಿರುವಂತಹ ಪ್ರಾಬ್ಲಮ್ ನಿಮ್ಮನ್ನ ಇವತ್ತು ಇಷ್ಟು ಆ, ಆ, ಧೈರ್ಯವಂತ ಮಹಿಳೆಯನ್ನಾಗಿ ನಿಂದಿರಿಸಿದೆ. ಸಾಧಕಿ ಅಂತ ಹೇಳ್ಬೋದು ನಿಮ್ಮನ್ನ, ಸಾಧಕಿಯಾಗಿ ಇದ್ದೀರಾ ಅಂತ. ನಮ್ಮ ಮಹಿಳೆಯರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮೇಡಮ್, ಮಹಿಳೆಯರಿಗೆ ಅಂದ್ರೆ ಮನೆಯೊಳಗ ಹಸ್ಬೆಂಡ್ ಚೆನ್ನಾಗಿ ದುಡಿತಾ ಇದಾರ, ಮಾಡ್ತಾ ಇದಾರ ಅಂತ ಮನೆಯೊಳಗ ಕೂತ್ಕೊಳ್ಳೋ ಯಾವಾಗ ಯಾವ ತರ ಪ್ರಾಬ್ಲಮ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ ಮೇಡಮ್. ಅದಕ್ಕೆ ಎಲ್ಲದಕ್ಕೂ ನಾವು ರೆಡಿ ಆಗಿರ್ಬೇಕಾಗತ್ತೆ. ಅದಕ್ಕೋಸ್ಕರ ಮನೆಯೊಳಗ ನನ್ ಗಂಡ ಚೆನ್ನಾಗಿ ದುಡಿತಾ ಇದ್ದಾನ, ಎದಕ್ ನನ್ ಕೆಲ್ಸ ಬೇಕ್ ಬಿಡು ಅಂತಂದ್ ಮಾಡೋಕ್ಕಿಂತ ಸ್ವಲ್ಪ ಏನಾದ್ರೂ ಕಲಿತ್ ಇಟ್ಕೊಂಡ್ರೆ ಅವ್ರ ಮುಂದ್ ಕೆಲ್ಸಕ್ ಕೂಡ ಬರುತ್ತೆ. ಇಲ್ಲ ಓಕೆ, ಅವ್ರು ಚೆನ್ನಾಗಿದಾರ, ಬ್ಲೆಸಿಂಗ್ ಓಕೆ, ಬಟ್ ಇದ್ರೂನು ಕೂಡ ಟೈಮ್ ಹಿಂಗೆ ಇರುತ್ತಂತ ಯಾರಿಗೂ ಗೊತ್ತಿರಲ್ಲ ಮೇಡಮ್. ಅದಕ್ಕೋಸ್ಕರ ಅವ್ರ ಧೈರ್ಯನು ತಗೋಬೇಕಾಗತ್ತೆ, ಒಂದ್ ಟೈಮ್ ನಲ್ಲಿ ಅವ್ರು ಕಲೀಲೂಬೇಕಾಗತ್ತೆ. ಅಂತ ಮಹಿಳೆಯರಿಗೆ ಏನ್ ಹೇಳ್ತೇನಂದ್ರೆ, ಮನೆಯೊಳಗ ಮೂರ್ ಹೊತ್ತು ಊಟ ಮಾಡಿ ಮಲ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಜೀವನ ಇರೋ ಮಟಾನು ನಾವು ಕಲಿತಾನೆ ಇರ್ತೇವೆ ಮೇಡಮ್. ಜೀವನ ಇರೋ ಮಟಾನು ನಾವು ಕಲಿತಾನೆ ಇರ್ಬೇಕು. ಸಾಯೋವರೆಗೂ ಕಲಿತಾ ಇರೋದು ತಪ್ಪಲ್ಲ ಮೇಡಮ್, ನಮ್ಗೆ ಕಲಿತಾ ಇರ್ಬೇಕಾ. ಅದಕ್ಕೋಸ್ಕರ ಏನಾದ್ರೂ ಒಂದ್ ಕಲಿಬೇಕು ಅನ್ನೋದು ನನ್ನ ಉದ್ದೇಶ madam.
Okay okay madam, thank you madam, thank you so much. ನಮ್ಮ ಮಹಿಳೆಯರಿಗೆ ನಿಮ್ಮ ಟ್ರೈನಿಂಗ್ ಸೆಂಟರ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಕ್ಕಾಗಿ ಮತ್ತೆ ನಿಮ್ಮ ಮನದಾಳದ ಮಾತನ್ನ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you madam.
Thank you madam, thank you.
ನಮಸ್ಕಾರ ಸರ್. ಓಕೆ.
ನಮಸ್ಕಾರ ಮೇಡಮ್.
ಸರ್, ಇವತ್ತು ಮೇಡಮ್ ಒಂದು ಆ, ಯಶಸ್ವಿ ಮಹಿಳೆಯಾಗಿ ನಿಂತ್ಕೊಂಡಿದ್ದಾರೆ. ಒಂದು ಸಕ್ಸಸ್ಫುಲ್ ಪುರುಷನ ಹಿಂದೆ ಮಹಿಳೆಯ ಕೈ ಇರುತ್ತೆ ಅಂತ ಹೇಳ್ತೀವಿ. ಇವತ್ತು ಸಕ್ಸಸ್ಫುಲ್ ಮಹಿಳೆಯ ಹಿಂದೆ ನಿಮ್ ಕೈ ಇದೆ ಅನ್ನೋದು ಮೇಡಮ್ ಹೇಳ್ತಾ ಇದ್ರು ಬಹಳ ಸಂತೋಷದಿಂದ.
ಎಸ್
ಸೊ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ರಿ ಮತ್ತೆ ಆ, ಯಾಕೆ ಅವರಿಗೆ ಸಪೋರ್ಟ್ ಮಾಡ್ಬೇಕಂತ ಅನಿಸ್ತು ಸರ್?
ಮೇಡಮ್, ಮಹಿಳೆಯರಿಗೆ ನಾವು ಆ, ನಾನು ಅಂತ ಇಲ್ಲ, ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ನಾನು ಅದು ಒಂದು ಅದ್ರಾಗಿಂದ ಒಂದು. ಮಹಿಳೆಯರಿಗೆ ಯಾಕೆ ಸಪೋರ್ಟ್ ಮಾಡ್ಬೇಕಂದ್ರೆ ಪ್ರತಿ ಮನೆ ಒಳಗ ಎಜುಕೇಶನ್ ಆಗಲಿ ಇದಾಗಲಿ, ಮೊದಲ್ ಬಿಫೋರ್ ನೀವು ಒಂದು ಟೆನ್ ಇಯರ್ಸ್ ಬ್ಯಾಕ್ ಅಷ್ಟು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಬಟ್ ಎಲ್ಲ ಈಗ ಸೋಷಿಯಲ್ ಮೀಡಿಯಾದಿಂದ ಎಲ್ಲ ಈಗ ಅವೇರ್ನೆಸ್ ಬಂದೈತಿ. ಪ್ರತಿಯೊಬ್ಬರ ಮನ್ಯಾಗ ಮಹಿಳೆಯರಿಗೆ ಸಪೋರ್ಟ್ ಆಗ ಮಾಡ್ಲೇಬೇಕಾ ಮತ್ತು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಮಹಿಳೆ ಜಾಸ್ತಿಯಾಗಿ ಹೊರಗಡೆ ಹೋಗ್ಬಾರ್ದು ಏನೋ ಒಂದ್ ಇದ್ದಿರುತ್ತೆ ಪುರುಷರ ಮ- ತಲೆಯಲ್ಲಿ. ಆ ರೀತಿ ಮೆಂಟಾಲಿಟಿ ನಿಮ್ಗೆ ಯಾವಾಗ ಸ್ಟಾರ್ಟಿಂಗ್ ಅಲ್ಲಿ ಮೇಡಮ್ ಹೊರಗಡೆ ಹೋಗಿ ಕೆಲಸ ಮಾಡ್ತೇನೆ ಅಂದಾಗ ಇರ್ಲಿಲ್ವಾ ಸರ್?
ಇಲ್ಲ ಇಲ್ಲ, ಆ ಥರ ಏನು ಇದ್ದಿಲ್ಲ ಮೇಡಮ್. ನಾವು ಫ್ರೀ ಮೈಂಡೆಡ್ ಮೊದಲಿಂದ ಆ ಮನ್ಯಾಗಿಂದ ಫ್ರೀ ನಾವು ಇದು ಮಾಡಿದ್ವಿ. ಆ ಥರ ಏನು ಭಾವನೆ ಅಥವಾ ಆ ಥರ ವಿಚಾರ ಇದ್ದಿದ್ದಿಲ್ಲ.
ಸೊ ಮೇಡಮ್, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಈಗ?
ಯಾವ್ದೇ ಯಾವ್ದೇ ಹೆಣ್ಮಕ್ಳಾಗಿದ್ರು ಹಸ್ಬೆಂಡ್ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ ಮೇಡಮ್. ಪ್ರತಿಯೊಂದು ಮಹಿಳೆಗೂ ಹಸ್ಬೆಂಡ್ ಸಪೋರ್ಟ್ ಮಾಡ್ಬೇಕನ್ನೋದು ಎಲ್ಲಾರ್ದು ಉದ್ದೇಶ ಇರುತ್ತೆ. ಆದ್ರೆ ನಮ್ಮ ಹಸ್ಬೆಂಡ್ ಕೂಡ ಹಾಗೆ ಮಾಡಿದ್ದಾರೆ, ಚೆನ್ನಾಗಿ ನನ್ ಸಪೋರ್ಟ್ ಮಾಡಿದ್ದಾರೆ. ಅವತ್ತು ಮಾಡಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ thanks ಹೇಳ್ಬೇಕು. Thank you very much. मला एवढं सपोर्ट केलेला आणि पुढे बी मला सपोर्ट करत राहावा.
Okay,
Hmm thank you very much.
Thank you sir, thank you so much.
thank you, thank you, thank you madam.